ಇವತ್ತು beegara ootaದಲ್ಲಿ 2000 ಜನಕ್ಕೆ ಸೌದೆ ಒಲೆಯಲ್ಲಿ, ಅದರಲ್ಲೂ ಸ್ಪೆಷಲ್ ಸೌದೆ ಒಲೆಯಲ್ಲಿ 2 ಕ್ವಿಂಟಲ್ green chicken fry. ಈಗ 1-1.5 ಲೀಟ್ರಷ್ಟು ಎಣ್ಣೆ ಬಿಡ್ತೀವಿ ಈಗ. ನೋಡಿ, ಒಂದು 15 ಕಟ್ಟಷ್ಟು ಪಾಲಾಕು, ಸ್ವಲ್ಪ ಪುದೀನ ಎಲ್ಲಾನು ಹಾಕ್ತಾ ಇದೀವಿ. ಫ್ರೈ ಮಾಡೋದು. ಸೊಪ್ಪು ಫ್ರೈ ಆಯ್ತು, ಈಗ ಚಿಕನ್ ಹಾಕ್ತಾ ಇದೀವಿ. ಎಲ್ಲ ಯೋಚನೆ ಮಾಡಿರ್ಬೋದು, ಈರುಳ್ಳಿ ಫ್ರೈ ಮಾಡಿಲ್ಲ, ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡಿಲ್ಲ ಅಂತ. ಆದ್ರೆ ನಾವು ಮೊದಲೇ ಫ್ರೈ ಮಾಡಿ ರುಬ್ಬಕ್ಕೆ ಕಳ್ಸ್ಬಿಟ್ಟಿರ್ತೀವಿ, ಅದಕ್ಕೆ ಈ ತರ ಫ್ರೈ ಮಾಡ್ತೀವಿ. ಚಿಕನ್ ಒಂದು 2 ಕ್ವಿಂಟಲ್ ಹಾಕ್ತಾ ಇದೀವಿ. 50 ಗ್ರಾಮ್ ಅಷ್ಟು ಅರಿಶಿನ ಪುಡಿ ಹಾಕ್ತಾ ಇದೀವಿ. ಅಷ್ಟು ಕಸ್ತೂರಿ ಮೆಂತೆ ಹಾಕ್ತಾ ಇದೀವಿ. ಮತ್ತೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ. 8 ಕೆಜಿ ಅಷ್ಟು ಈರುಳ್ಳಿ ಫ್ರೈ ಮಾಡಿರೋದು ಪೇಸ್ಟ್ ಹಾಕ್ತಾ ಇದ್ವಿ, ರುಬ್ಬಿರೋದು, ಫ್ರೈ ಮಾಡಿ ರುಬ್ಬಿರೋಂಥದ್ದು ಈರುಳ್ಳಿ ಇದು. ಮೆಣಸಿನ್ಕಾಯಿ ಪೇಸ್ಟು ಒಂದು 5 ಕೆಜಿ ಅಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದೀವಿ. ಇದು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ತಾ ಇದೀವಿ. ಎಲ್ಲ ಫ್ರೈ ಮಾಡಿರೋವಂಥದ್ದು.
ಈಗ ಮುಚ್ಚಬೇಕು. ಇನ್ನ ಒಂದು ಅರ್ಧ ಗಂಟೆ ಅಷ್ಟು ಕುದಿಸ್ಬೇಕು ಚೆನ್ನಾಗಿ ಮುಚ್ಚಿ. ಈಗ ತೆಗಿತಾ ಇದ್ದೀನಿ. ಈಗ ಒಂದು ರೌಂಡ್ ತಿರ್ಸ್ಬೇಕು. ಮೇಲೆ ಕೆಳಗೆ ಮಾಡ್ಬೇಕು, ಯಾಕಂದ್ರೆ ಜಾಸ್ತಿ ಇದೆಯಲ್ಲ ಅದು, ಕೆಳಗಡೆ ಇದ್ರೆ ಮೇಲ್ಗಡೆ ಬೇಗ ಅದು. ನೀರೆಲ್ಲ ಚೆನ್ನಾಗಿ ಸುಂಡಬೇಕು, ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಸುಂಡು ಥರ ಬೇಯಿಸ್ಬೇಕು. ನೀರಿನ ಅಂಶ ಎಲ್ಲ ಹೋಗ್ಬೇಕು. ನೋಡಿ, ನೀರು ಎಷ್ಟು ಬಿಟ್ಕೊಂಡಿದೆ ಚಿಕನ್. ಈಗ ಮುಚ್ಚಳ ಮುಚ್ಚಬೇಕು. ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕಿದು ಚೆನ್ನಾಗಿ. 2 kg ಶುಂಠಿ, ಇನ್ನು 3 kg ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕ್ತಾ ಇದ್ದೀವಿ ಈಗ. ಅದು ಮೊದಲು ಮೊದಲು ಹಾಕಲ್ಲ, ಯಾಕಂದ್ರೆ ಅದು ಸ್ವಲ್ಪ ಹಂಡು ಹಿಡ್ಬಿಡ್ತದೆ ಅಂತ ಹಾಕಲ್ಲ ಅದನ್ನ. ಕೆಜಿ ಚಿಕನ್ ಮಸಾಲ ಹಾಕ್ತಾ ಇದ್ದೀವಿ. ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀವಿ ಬೇಯೋತ್ತಿಗೆ, ಅಲ್ಲಿ ಬೆಂಕಿ ಹತ್ರ ನಿಲ್ಲಕ್ಕಾಗೋದಿಲ್ಲ ಅಂತ. 1.5 kg chicken masala ಮತ್ತೆ 1 kg ಧನಿಯಾ ಪುಡಿ.
ಒಂದು 1/4 ಕೆಜಿಯಷ್ಟು ಕಾಳು ಮೆಣಸು ಪುಡಿಯನ್ನು ಹಾಕ್ತಾ ಇದ್ದೀನಿ. ಕಾಳು ಮೆಣಸನ್ನ ಪೌಡ್ರ್ ಮಾಡ್ಕೊಂಡಿರೋದು 1/4 ಕೆಜಿ ಅಷ್ಟು ಹಾಕ್ತೀನಿ. ಮತ್ತೆ ಒಂದು 250 ಗ್ರಾಮ್, 200-300 ಗ್ರಾಮ್ ಅಷ್ಟು ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ. ಆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದು, ಬೆಂಕಿ ಕಾವಲು ಹಾಕ್ತಿರ್ಲಿಲ್ಲ ಅಂತ ಈಗ ಹಾಕ್ತಾ ಇದ್ದೀನಿ ಮಸಾಲೆ. ಸರಿ. ಈಗ ಒಂದು 3/4% ಬೆಂದು ಹೋಗಿದೆ. ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬೇಕು. ಸ್ವಲ್ಪ ನೀರು ಚೆನ್ನಾಗಿ ಸುಂಡ ಹೋಗೋಗೆ ಬೇಯಿಸ್ಬೇಕು. ಇದು ನಾವೇ ರೆಡಿ ಮಾಡಿರೋ ಗರಂ ಮಸಾಲ. ಚಕ್ಕೆ, ಲವಂಗ ಮತ್ತು ಅನಾನಸ್ ಮೊಗ್ಗವೆಲ್ಲ ಹಾಕಿದ್ವಿ ಸ್ವಲ್ಪ ಸ್ವಲ್ಪ ಗರಂ ಮಸಾಲ. ಮತ್ತೆ ಒಂದು 6 ಕಾಯಷ್ಟು ರುಬ್ಬಿ ಹಾಕ್ತಾ ಇದ್ವಿ, ಒಂದು 6-7 ಕಾಯಷ್ಟು ಕಾಯನ. ಕಾಯಿ ಯಾಕೆ ಹಾಕ್ತೀವಿ ಅಂತಂದ್ರೆ ಕಾಯಿ ಒಂದ್ ಸ್ವಲ್ಪ ಗಟ್ಟಿ ಬರಲಿ ಅಂತ ಹಾಕ್ತೀವಿ. ಕಾಯಿ ಹಾಕ್ತಾ ಹೋದ್ರು ನಡೆಯುತ್ತೆ. ಕಾಯಿ ಹಾಕಿದ್ರೆ ಒಂದು ಸ್ವಲ್ಪ ಗಟ್ಟಿ ಬರಲಿ ಅಂತ ಹಾಕ್ತೀವಿ. ಕಾಯಿ ಹಾಕ್ತಾ ಹೋದ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಎಲ್ಲ ರೆಡಿಯಾಗಿದೆ chickenfry. ಕೊನೆ ಹಂತದಲ್ಲಿ ಈಗ ಸ್ವಲ್ಪ ಸಾಂಬಾರ್ ಸೊಪ್ಪು ಹಾಕಿ ಆಫ್ ಮಾಡ್ತಿದ್ದೀನಿ ಒಲೆನ. ಎಲ್ಲ ರೆಡಿಯಾಗಿದೆ. Green chicken fry, light green chicken fry super ಆಗಿದೆ ನೋಡಿ. ಘಮ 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 ಅನ್ನೋ ಸ್ಮೆಲ್ಲು ಬರ್ತಾ ಇದೆ, ಸಾಂಬಾರ್ ಸೊಪ್ಪು ಸ್ಮೆಲ್ಲು. ಈಗ ಸೌದೆ ಒಲೆಯಲ್ಲಿ 2 ಕ್ವಿಂಟಲ್ ಚಿಕನ್ ಫ್ರೈ ರೆಡಿ ಆಗಿದೆ. ಈಗ ಊಟಕ್ಕೆ ಬಡಿಸಿದ್ದಾನೆ. ಸೂಪರ್ ಆಗಿ ರೆಡಿ ಆಗಿದೆ. ಕೊನೆ ಹಂತದಲ್ಲಿ ಮುಗಿದಿದೆ.